ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ನಾನು ನಿನ್ನೆನೇ ಹೇಳಿದ್ದೀನಿ, ಭಾರತದ ಸೈನ್ಯನೇ ಅದಕ್ಕೇನ್ರಿ ಅಂತ. ಇದು ಭಾರತ, ಇದು ಭಾರತದಲ್ಲಿ ನ್ಯಾಯ, ನೀತಿ, ಧರ್ಮ ಈ ಹಿನ್ನೆಲೆಯಲ್ಲಿ ಈ ದೇಶಕ್ಕೋಸ್ಕರ ಬದುಕ್ತೀನಿ ಅಂತ ಹೇಳಿದ್ರೆ ಇಲ್ಲಿ ಇರಬೇಕಟ್ಟೆ ಅವನು. ಈ ದೇಶದ ಮಣ್ಣನ್ನು ತಿಂದು, ಮಣ್ಣಲ್ಲಿ ಬದುಕಿ, ಇಲ್ಲಿ ಅನ್ನ ತಿಂದು, ಇಲ್ಲಿಯ ನೀರು ಕುಡಿದು ದೇಶದ್ರೋಹಿ ಚಟುವಟಿಕೆ ಮಾಡೋರಿಗೆ ಈ ಸೈನಿಕರು, ಭಾರತದ ಸೈನಿಕರು ಅವರ ಹುಟ್ಟನ್ನು ಅಡಗಿಸ್ತಾರೆ. ಇದು ನಿದರ್ಶನ ಮಾತ್ರ, ಇದು ನಿದರ್ಶನ. ಇದು ಈಗಾಗಲೇ ನಾವೇನೇನೇನೇ ಹೇಳ್ತಾ ಇದ್ವಿ ಅದೆಲ್ಲದೂ ಕೂಡ ಸಾಕಾರ ಆಗ್ತಾ ಇದೆ. ಭಾರತ್ ಮಾತೆಗೆ ಹೂವಾಕಿ ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಅಂತೇಳಿ ನೀವು ಘೋಷಣೆಗಳನ್ನು ಕೂಗ್ತಾ ಇದ್ವಿ. ಇವತ್ತು ಈಗಾಗಲೇ ಪಾಕಿಸ್ತಾನಕ್ಕೆ ಬಾಂಬ್ ಹಾಕುವಂಥ ಕೆಲಸನ ಮಾಡ್ತಾ ಇದೆ. ಹಿಂದೂ ಹಿಂದೂ ಹಿಂದೂಸ್ತಾನ್, ಗೋಲಿ ಮಾರೋ ಪಾಕಿಸ್ತಾನ ಅಂತ ಘೋಷಣೆ ಹಾಕಿದ್ವಿ, ಅದು ಸಾಕಾರ ಆಗ್ತಾ ಇದೆ. ಈ ರಾಷ್ಟ್ರ ಮಂದಿರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿದ್ವಿ, ಅದು ಮಾಡಾಗಿದೆ. ಭಾರತ ಮಾತೆಯ ಸಿಂಧೂರ ಕಾಶ್ಮೀರ ಕಾಶ್ಮೀರ ಅಂತ ಘೋಷಣೆ ಹಾಕಿದ್ವಿ, ಆ ಕಾಶ್ಮೀರ ಇವತ್ತು ಭಾರತದ ಕಿರೀಟವಾಗಿ ಉಳ್ಕೊಂಡಿದೆ. ಭಾರತದಲ್ಲಿರುವಂಥ ಸಿಂಧೂರವನ್ನು ಅಳಿಸುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದರು, ಅವರ ಮಟ್ಟ ಹಾಕುವಂಥ ಕೆಲಸನ ನಮ್ಮ ಸೈನ್ಯ ಮಾಡ್ತಾ ಇದೆ. ನಮ್ಮ ದೇಶದ ನೇತೃತ್ವ ನರೇಂದ್ರ ಮೋದಿಯವರು, ವಿಶೇಷವಾಗಿ ಅಮಿತ್ ಶಾ ಅವರು ಉಕ್ಕಿನ ಮನುಷ್ಯ ಅವರು ಮತ್ತು ರಾಜನಾಥ್ ಸಿಂಗ್, ಇವರೆಲ್ಲರೂ ಸೇರಿ ಇಡೀ ದೇಶವನ್ನು ಒಟ್ಟು ಮಾಡಿ ಇವತ್ತು ಮುಸಲ್ಮಾನ್ ಭಯೋತ್ಪಾದಕರ ಅಡಗು ತಾಣಗಳನ್ನು ಬಗ್ಗು ಬಡಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಸಲ್ಮಾನ್ ಭಯೋತ್ಪಾದಕರನ್ನು ಅವರ ಹುಟ್ಟನ್ನು ಅಡಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ದೇಶ ಸೈನ್ಯದ ಜೊತೆ ಇದೆ, ಭಾರತೀಯ ಸೈನ್ಯದ ಜೊತೆಗೆ ಇಡೀ ದೇಶ ನಿಮ್ಮ ಜೊತೆಗಿದೆ. ನೀವು ಮುಂದಕ್ಕೋಗಿ ಇಸ್ಲಾಮಾಬಾದನ ಅಲ್ಲಿರುವಂಥ, ಪಾಕಿಸ್ತಾನದಲ್ಲಿರುವಂಥ, ಪಾಕಿಸ್ತಾನದ ರಾಜಧಾನಿಯಲ್ಲಿರುವಂತಹ ಮುಸ್ಲಿಂ ಭಯೋತ್ಪಾದಕರ ಸಂಘಟನೆಯನ್ನು ಅದರ ಹುಟ್ಟಾಡಿಸುವಂಥ ಕೆಲಸವನ್ನು ಮಾಡಿದೆ. ಮುಸಲ್ಮಾನ್ ಭಯೋತ್ಪಾದಕರನ್ನು ಅವರ ಹುಟ್ಟನ್ನು ಅಡಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ದೇಶ ಸೈನ್ಯದ ಜೊತೆ ಇದೆ, ಭಾರತೀಯ ಸೈನ್ಯದ ಜೊತೆಗೆ ಇಡೀ ದೇಶ ನಿಮ್ಮ ಜೊತೆಗಿದೆ. ನೀವು ಮುಂದಕ್ಕೋಗಿ ಇಸ್ಲಾಮಾಬಾದನ ಅಲ್ಲಿರುವಂಥ, ಪಾಕಿಸ್ತಾನದಲ್ಲಿರುವಂಥ, ಪಾಕಿಸ್ತಾನದ ರಾಜಧಾನಿಯಲ್ಲಿರುವಂತಹ ಮುಸ್ಲಿಂ ಭಯೋತ್ಪಾದಕರ ಸಂಘಟನೆಯನ್ನು ಅದರ ಹುಟ್ಟಾಡಿಸುವಂಥ ಕೆಲಸವನ್ನು ಮಾಡಿದೆ. ಇದು ಭಾರತದ ತಾಕತ್ತು. ಲಾಹೋರಿ ಎಂಟ್ರಾಗಿದ್ದೀವಿ. ಲಾಹೋರಿಗೆ ನಾವು ಶಾಂತಿ ಬೇಕು ಅಂತ ಹೇಳಿದಾಗ ಲಾಹೋರಿಗೆ ಬಸ್ ಕಳಿಸಿದ್ದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಬಸ್ ಬಿಟ್ಟಾಗ ಬೇರೆ ಉತ್ತರವನ್ನು ಕೊಟ್ಟು ಕಳಿಸಿದ್ರು. ಆದರೆ ಭಾರತ ಸಹನೆಯಿಂದ ಇತ್ತು. ಸಹನೆ ದೌರ್ಬಲ್ಯ ಅಲ್ಲ. ನಿಮ್ಮ ಲಾಹೋರಿಗೆ ಬಸ್ ಕಳಿಸಿದಾಗ ಶಾಂತಿಯಿಂದ ಇರಬೇಕು ಅಂತ ಹೇಳಿದಾಗ ಬೇರೆ ಥರದ ಗಾಂಚಲಿ ಮಾತುಗಳನ್ನು ಆಡಿದ್ರಿ. ಆದರೆ ಇವತ್ತು ಆ ಲಾಹೋರ್ ಒಳಗಡೆ ನಮ್ಮ ಸೈನ್ಯದ ಶಕ್ತಿ, ನಮ್ಮ ತಾಕತ್ತೇನು ಅಂತ ಈಗಾಗಲೇ ತೋರಿಸಿದ್ದೇವೆ ನಾವು. ಹೇಳಿದ್ರಲ್ಲ, ಪಾಕಿಸ್ತಾನದ 16 ನಗರಗಳಲ್ಲಿ ಇವತ್ತಿನ ದಿವಸ ಭಯೋತ್ಪಾದಕರ ಅಡಗು ತಾಣಗಳನ್ನು ಮಟ್ಟ ಹಾಕುವಂಥ ಕೆಲಸ ಭಾರತದ ಸೈನ್ಯ ಮಾಡಿರುವಂಥದ್ದು. ಇನ್ನು ನಿಮ್ಮನ್ನೇನು ಬಹಳ ವಿಶೇಷವಾಗಿ ನಿಮ್ಮನ್ನೇನು ಮುಟ್ಕೊಳ್ಳೋಕೆ ಹೋಗಿಲ್ಲ ನಾವು. ನೀವು ಬೇರೆ ರೀತಿ ವರ್ತನೆಗಳನ್ನು ಮುಂದುವರ್ಸಿದ್ರೆ ಒಂದು ದಿನ ಅಲ್ಲ, 24 ನಿಮಿಷಗಳಲ್ಲಿ ಏನೆಲ್ಲ ಮಾಡಿದೆ, ಒಂದು ದಿನದಲ್ಲಿ ಭೂಪಟದಲ್ಲಿ ಇರಲಿಕ್ಕೆ ಬಿಡೋದಿಲ್ಲ ಅಂತ ನಮ್ಮ ಸೈನಿಕರು ಸಂಕಲ್ಪವನ್ನು ಮಾಡಿದ್ರೆ ನೀವು ಉಳಿಯೋಕ್ಕೆ ಸಾಧ್ಯನೇ ಇಲ್ಲ. ಆ ಕಾಲ ಸನ್ನಿಹಿತ ಆಗ್ತಿದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಎಲ್ಲ ಆಶೋತ್ತರಗಳು, ಭಾರತೀಯರ ಆಶೋತ್ತರಗಳು ಇವತ್ತಿನ ದಿನ 16 ನಗರಗಳ ಮೇಲೆ ಭಯೋತ್ಪಾದಕರ ಅಡುಗುದಾನಗಳ ಮೇಲೆ ಏನೇನು ಸೈನ್ಯದ ಕಾರ್ಯಗಳನ್ನು ಮಾಡಿದ್ದೀರಿ, ಸೈನಿಕ ಕಾರ್ಯಗಳನ್ನು ಮಾಡಿದೆ, ಇದರ ಪರಿಣಾಮ ದೇಶ ಸಂತೋಷವಾಗಿದೆ. ಅದರ ಪರಿಣಾಮ ಇವತ್ತು ಆಂಜನೇಯನ ದೇವಸ್ಥಾನದೊಳಗಡೆ ನಾವು ಇವತ್ತಿನ ದಿವಸ ದೇಶಕ್ಕೆ ಶಕ್ತಿ ಕೊಡಲಿಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಅದೇ ರೀತಿ ಶಿವಮೊಗ್ಗ ನಗರದ, ಶಿವಮೊಗ್ಗ ಜಿಲ್ಲೆ, ಈ ದೇಶದ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಎಲ್ಲ ನಾಗರಿಕರು ಶಕ್ತಿಯ ಆರಾಧಕರಾಗಬೇಕು ಅಂತ ಹೇಳಿದ್ದೇವೆ, ಶಕ್ತಿಯ ಆಹ್ವಾನವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಈ ದೇಶಕ್ಕೆ ಶಕ್ತಿ ಕೊಡೋಕ್ಕೆ ಭಗವಂತ ಇವತ್ತು ಸಾಕ್ಷಾತ್ ಅವತರಿಸ್ತಾ ಇದ್ದಾನೆ ಸೈನಿಕರ ರೂಪದಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ. ಭಾರತ ಭಾರತವಾಗಿ ಉಳಿದಿದೆ ಅಂತ ಹೇಳಿದ್ರೆ ಈ ದೇಶದ ನಂಬಿಕೆ, ಈ ದೇಶದ ಅಸ್ಮಿತೆಗಳ ಬಗ್ಗೆ ಇರುವಂಥ ನಂಬಿಕೆಗಳು, ಶ್ರದ್ಧಾ ಕೇಂದ್ರಗಳು ಏನಿದೆ ಅದರ ಪರಿಣಾಮವಾಗಿ ಇವತ್ತಿನ ದಿವಸ ದೇಶ ದೇಶವಾಗಿ ಉಳ್ಕೊಂಡಿದೆ. ಆ ಕಾರ್ಯವನ್ನು ಸೈನಿಕರು ಮಾಡ್ತಾ ಇದ್ದಾರೆ, ದೇಶದ ನೇತೃತ್ವ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಆಗೆ ಬೇಡ ಹಮ್.